Hi beauties and cuties, ಎಲ್ಲ ಹೇಗಿದ್ದೀರಾ? ನಾನು ಇವತ್ತು ಕೆಲ ಸಂಪ್ರದಾಯಗಳ ಬಗ್ಗೆ, ಯಾರ್ಯಾರ ಮನೆಯಲ್ಲಿ ಯಾವ ರೀತಿ ಪದ್ಧತಿಗಳಿರುತ್ತೆ ಅನ್ನೋದು ಒಂದು ಸಂಪ್ರದಾಯದ ವಿಚಾರವಾಗಿ ಇವತ್ತು ವಿಡಿಯೋ ತೊಗೊಂಡು ಬಂದಿದ್ದೀನಿ. ಅದು ಏನಪ್ಪ ಅಂದರೆ, ಮಕ್ಕಳು ಪುಷ್ಪವತಿಯಾದಾಗ, ಋತುಮತಿಯಾದಾಗ ಯಾವ ರೀತಿ, ಮೊದಲಿಗೆ ಋತುಚಕ್ರ ಶುರುವಾದಾಗ ಯಾವ ರೀತಿ ಶಾಸ್ತ್ರಗಳನ್ನು ಮಾಡ್ತಾರೆ ಅಂತ, ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ನಮ್ಮ ಮೊಮ್ಮಗಳು ಪುಷ್ಪವತಿಯಾಗಿದ್ದಾಳೆ. ಹಾಗಾಗಿ ನಾವು ಆಗಿದ್ದ ದಿವಸ ಏನು ಮಾಡ್ತೀವಿ ಅಂತಂದರೆ, ಈ ರೀತಿಯಾಗಿ ಕೂರಿಸ್ಬಿಟ್ಟು ಸ್ವಲ್ಪ ಅರಿಶಿನ, ಎಣ್ಣೆ, ಸೀಗೆಕಾಯಿ ಮತ್ತು ಹಾಲು ಎಲ್ಲ ಹಚ್ಚಿ ನಾವು ಒಂದು ಮಡಿ ಸ್ನಾನವನ್ನು ಮಾಡಿಸ್ತೀವಿ. ಅಂದರೆ 4-5 ಜನ ಮುತ್ತೈದೆಯರು ಈ ರೀತಿಯಾಗಿ ಅರಿಶಿಣವನ್ನು ಹಚ್ತೇವೆ. ಹಚ್ಬಿಟ್ಟು ಆಮೇಲೆ ಆ ಮಗುಗೆ ಬಿಸಿ ಬಿಸಿ ನೀರನ್ನು ಸ್ನಾನ ಮಾಡಿಸಿ ಮಡಿ ಬಟ್ಟೆ ಅಂದರೆ ನಮಗೆ ಮಡಿ ಅಂದರೆ ಅಗಸರಿಂದ ಮಡಿ ಬರಬೇಕು. ಯಾಕಂದರೆ ಅವರೇ ಅಗಸರೇ ಬಂದು ಈ ಶಾಸ್ತ್ರಗಳನ್ನೆಲ್ಲ ಮಾಡಬೇಕು. ಆದರೆ ನಾವು ಸ್ನಾನ ಇದು ಎಲ್ಲ ಈಗ ಸ್ವಲ್ಪ ಮಾಡಿಸ್ಕೊಳ್ಳಲ್ಲ, ಮಕ್ಕಳೆಲ್ಲ ಇಷ್ಟಪಡಲ್ಲ ಅಂತ ಇರೋ ಲೆಕ್ಕದಲ್ಲಿ ಅಗಸರೇ ಬಂದು ಆ 3 ದಿವಸನೂ ಈ ಥರ ಒಂದು ಹೊಸಿಗೆನ ಹಾಕಿ ಅವ್ರದ್ದೇ ಬಟ್ಟೆ ತೊಗೊಂಡು ಬಂದು ಅವರೇ ಹಾಕಿ, ಮತ್ತು ಕೆಳಗಡೆ ಹಾಸ್ಕೊಳ್ಳೋಕ್ಕೂ ಅವರೇ ಬಟ್ಟೆ ಕೊಡ್ತಾರೆ, ಹೊದ್ಕೊಳ್ಳೋಕ್ಕೂ ಸಹ ಅವರೇ ಬಟ್ಟೆ ಕೊಡ್ತಾರೆ. 3 ದಿವಸ ಅಥವಾ 5 ದಿವಸ ನಾವು ಗುಡಿಸ್ಲಾಕಿ ಹೊರಗಡೆನೇ ಇಟ್ಟಿರ್ತೀವಿ, ಅಥವಾ ಒಂದು ಸಪ್ರೇಟ್ ಜಾಗದಲ್ಲಿ ಮಕ್ಕಳನ್ನ ಇರಿಸಿರ್ತೀವಿ. ಅವ್ರಿಗೆ ಸೆಕ್ಯೂರಿಟಿಗಾಗಿ ಒನಕೆ, ಆಮೇಲೆ ಕೊಡ್ಲು ಮತ್ತು ಕಸಬರಿಕೆ ಈ ಥರದನ್ನು ಸುತ್ತಲೂ ಇಟ್ಟು ಅದ್ರ ಮೇಲೆ ಬಿಳಿ ಬಟ್ಟೆ ಹಾಕಿ ಮುಚ್ಚಿಟ್ಟಿರ್ತೀವಿ. ಇದು ಮಕ್ಕಳಿಗೆ ದೃಷ್ಟಿ ಆಗಬಾರದು ಅಥವಾ ಗ್ರಹದೋಷಗಳಾಗಬಾರ್ದು, ಅವ್ರ ಮೈ ಹಸಿಯಾಗಿರುತ್ತೆ, ಯಾವುದೇ ಕೆಟ್ಟ ದೃಷ್ಟಿ ಬೀಳಬಾರ್ದು. ಹಾಗೆ ಇನ್ನೊಂದೇನೆಂದರೆ, ವಾಡಿಕೆ ನಮಗೆ ಈ ಥರ ಹಸಿ ಮೈ ಇದ್ದಾಗ ತುಂಬ ನೆಗೆಟಿವ್ ಎನರ್ಜೀಸು, ಈ ಥರ ಏನೋ ಗಾಳಿ ಸೋಕುತ್ತೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರಲ್ಲ, ಅದರಿಂದನೂ ಪ್ರೊಟೆಕ್ಷನ್ಗೋಸ್ಕರ ನಾವು ಈ ರೀತಿಯಾದಂತಹ ಕಬ್ಬಿಣ ಮತ್ತು ಒನಕೆ ಈ ಥರದನ್ನೆಲ್ಲ ಇಡ್ತೀವಿ. ಅದು ಒಂದು ನಮಗೆ ಎನರ್ಜಿನ ಕೊಡುತ್ತೆ, ಹಾಗೆ ನೆಗೆಟಿವ್ ಎನರ್ಜಿನ ದೂರ ಮಾಡುತ್ತೆ. ಇದು ಸೈಂಟಿಫಿಕ್ ಆಗೂ ಸಹ ರೀಸನ್ ಇರುತ್ತೆ. ಕಬ್ಬಿಣ ಕೆಲವು ಅಂಶಗಳನ್ನೆಲ್ಲ ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ, ಕೆಲವನ್ನೆಲ್ಲ ದೂಡುತ್ತೆ. ಈ ರೀತಿಯಾದಂಥ ಸೈಂಟಿಫಿಕ್ ಸಹ ರೀಸನ್ ಇದೆ. ಆಮೇಲೆ ನಾವು ಚೆನ್ನಾಗಿ ಮೈಗೆ ಅರಿಶಿಣ ಹಚ್ಚಿ ಎಣ್ಣೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಈಗ ಮೈ ತಣ್ಣಗಾಗ್ತಾ ಇರುತ್ತೆ, ಯಾಕಂದರೆ ಒಳಗಡೆ ಇರ್ತಕ್ಕಂತಹ ಹೀಟೆಲ್ಲ ಹೊರಗೆ ಹೋಗ್ತಾ ಇರುತ್ತೆ. ನಾವು ಅರ್ಶಿನ ಹಚ್ಚೋದ್ರಿಂದ ಬಾಡಿನ ಅದೇ ರೀತಿಯಾಗಿ ಬಿಸಿಯಾಗಿಟ್ಟಿರ್ಬೋದು ಮತ್ತು ಪ್ರೊಟೆಕ್ಷನ್ ಸಹ, ಯಾಕಂದರೆ ತುಂಬ ಸೆನ್ಸಿಟಿವ್ ಆಗಿರುತ್ತೆ ಬಾಡಿ, ಜರ್ಮ್ಸಿಂದ ಪ್ರೊಟೆಕ್ಷನ್ ಸಹ ನಮ್ಮ ಪೂರ್ವಿಕರು ಮಾಡಿರ್ತಕ್ಕಂತಹ ಪದ್ಧತಿಗಳು ತುಂಬ ಆಳವಾಗಿರ್ತಕ್ಕಂತಹ ವಿಚಾರಗಳನ್ನು ಹೊಂದಿರುತ್ತೆ. ನೋಡಿ, ಈ ರೀತಿಯಾಗಿ ಗುಡಿಸಲನ್ನ ಹಾಕ್ತೀವಿ. ಆ್ಯಕ್ಚುಲಿ ಈ ಕಡ್ಡಿಗಳನ್ನೆಲ್ಲ ಕಟ್ ಮಾಡ್ಕೊಂಡು ಬರೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದರಲ್ಲಿ 5 ಜಾತಿಯಂಥ ಒಂದು ಸೊಪ್ಪನ್ನು ತೊಗೊಂಡು ಬರ್ತೀವಿ. ಯಾಕಂದರೆ ಈ 5 ಜಾತಿ ಸೊಪ್ಪಲ್ಲೂ ಅನೇಕ ಕ್ರಿಮಿ ನಾಶಕ ತತ್ವವನ್ನು ಹೊಂದಿರುತ್ತೆ. ಅದರಲ್ಲಿ ಬೇವಿರ್ಬೋದು, ಮಾವಿನ ಸೊಪ್ಪಿರ್ಬೋದು, ಹೊಂಗೆ ಸೊಪ್ಪು ಮತ್ತು ಇನ್ನೆರಡು ಜಾತಿಯ ಸೊಪ್ಪು ಹೆಸರು ಗೊತ್ತಾಗ್ತಾಯಿಲ್ಲ ನನಗೆ. ಇವೆಲ್ಲ ಪ್ರೊಟೆಕ್ಷನ್ ಮಾಡುತ್ತೆ, ಆ ಮಗುಗೆ ಪ್ರೊಟೆಕ್ಷನ್ ಮಾಡುತ್ತೆ, ಕ್ರಿಮಿನಾಶಕವಾಗಿ ಅದು ವರ್ಕ್ ಮಾಡುತ್ತೆ. ಹಾಗಾಗಿ ಈ ಸೊಪ್ಪನ್ನು ನಾವು ಸೋದರ ಮಾವ ಬಂದು ಈ ಸೊಪ್ಪನ್ನು ಹಾಕಬೇಕು. ಅದು ಬೆಳಗಿನ ಜಾವನೇ ಸೊಪ್ಪು ಹಾಕ್ತಾರೆ. ಅವರು ಯಾವ ಟೈಮ್ಗೆ ಹಾಕಿರ್ತಾರೆ ನೋಡಿಕೊಂಡು ಆ ಟೈಮಲ್ಲಿ ಸ್ವಲ್ಪ ಅರ್ಲಿ ಮಾರ್ನಿಂಗು ಅಥವಾ ಸಂಜೆ ಹೊತ್ತು ಈ ಸೊಪ್ಪು ಹಾಕ್ತಾರೆ. ಯಾವಾಗಾಗಿದ್ರೂ ನಾವು ಸಂಜೆ ಹೊತ್ತು ಈ ಇದರಲ್ಲೇ ಕೂರಿಸ್ಬಿಟ್ಟು 5 ದಿವಸ ಅಥವಾ 3 ದಿವಸ ಆರತಿ ಮಾಡ್ತೀವಿ. ಈಗ ನಾನು ಮೊದಲು ಹೇಳಿದ್ನಲ್ಲ, ಅಗಸ್ರಮ್ಮ ಬಂದು ಈ ಶಾಸ್ತ್ರ ಮಾಡಬೇಕು ಅಂತ. ನೋಡಿ, ಅಗಸ್ರಮ್ಮ ಬಂದು ಈ ಶಾಸ್ತ್ರನೆಲ್ಲ ಮಾಡ್ತಾಯಿದ್ದಾರೆ. ಅವರು ಈಗ 5 ತಾಂಬೂಲವನ್ನು ಮಣೆ ಮೇಲೆ ಇಡ್ತಾಯಿದ್ದಾರೆ. ಇದನ್ನು ನಾವು ಪಂಚಭೂತಗಳ ತತ್ವ ಅಂತ ತಿಳ್ಕೊಬೋದು. 4 ದಿಕ್ಕಿನಿಂದ ಸಹ ನಮ್ಮ ಮಗುಗೆ ನೀವು ಪ್ರೊಟೆಕ್ಷನ್ ಕೊಡಿ ಅಂತ ನಾವು ಎಲ್ಲ 4 ದಿಕ್ಪಾಲಕರನ್ನು ಬೇಡ್ಕೊಂಡು ಭೂಮಿ ಮತ್ತು ಆಕಾಶ ಎಲ್ಲರೂ ನಮ್ಮ ಮಗುಗೆ ಪ್ರೊಟೆಕ್ಷನ್ ಆಗಿರಿ. ಇವತ್ತು ನಮ್ಮ ಮಗು ಪುಷ್ಪವತಿಯಾಗಿದ್ದಾಳೆ, ಅವಳಿಗೆ ಯಾವುದೇ ರೀತಿಯ ತೊಂದರೆಗಳನ್ನು ಬರದಿರ ನೀವು ಕಾಪಾಡಬೇಕು ಅಂತ ಎಲ್ಲರಿಗೂ ನಾವು ತಾಂಬೂಲಗಳನ್ನು ಕೊಟ್ಟು ಆಮಂತ್ರಣಿಸಿ ಅವರನ್ನು ರಕ್ಷಣೆಗಾಗಿ ನಾವು ಬೇಡ್ಕೊಳ್ಳುವಂತಹ ಇದೊಂದು ಪದ್ಧತಿ ಅಂತ ಹೇಳ್ಬೋದು. ಆದರೆ ನಮ್ಮ ಪೂರ್ವಿಕರಿಗೆ ಗೊತ್ತಿಲ್ಲ ಏನು ಮಾಡ್ತಿದ್ದೀವಿ, ಈ ಥರ ಶಾಸ್ತ್ರ ಮಾಡಬೇಕು ಅನ್ನೋದು ಗೊತ್ತು, ಬಟ್ ಯಾಕೆ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನನಗೆ ಗೊತ್ತಿರ್ತಕ್ಕಂತಹ ಕೆಲವು ಸೈಂಟಿಫಿಕ್ ರೀಸನ್ಸ್ನ ಇಲ್ಲಿ ನಾನು ಕೊಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಮುತ್ತೈದೆಯರೆಲ್ಲರೂ ಆ ಮಗುಗೆ ಅರ್ಶಿನ, ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ಅರ್ಶಿಣನ ತುಂಬ ಚೆನ್ನಾಗಿ ಅರ್ಶಿಣನ ಬಳಸ್ತೀವಿ. ನಾನು ಮೊದಲೇ ಹೇಳಿದೆ, ಇದು ಆಂಟಿಸೆಪ್ಟಿಕ್ಕು ಮತ್ತು ಸ್ಕಿನ್ನನ್ನು ಹೊಳಪು ಕೊಡುತ್ತೆ, ಜೊತೆಗೆ ಯಾವುದೇ ರೀತಿಯಾದಂತಹ ಕ್ರಿಮಿಗಳನ್ನ ದೇಹದ ಹತ್ತಿರಕ್ಕೆ ತಗೊಳ್ಳೋದಿಲ್ಲ. ಮೊದಲು ಮೊದಲಿಗ ಮಕ್ಕಳು ಋತುಮತಿಯಾಗಿರೋದ್ರಿಂದ ಅವರಿಗೆ ಕ್ಲೀನಿಂಗ್ ಬಗ್ಗೆ ಆಗಲಿ ಅಥವಾ ಹೇಗೆ ಏನು ಅನ್ನೋದು ಗೊತ್ತಿರಲ್ಲ. ನಾವು ಈ ಅರ್ಶಿಣ ಮತ್ತು ಈ ಬೇವು ಈ ಸೊಪ್ಪುಗಳನ್ನ ಹಾಕೋದ್ರಿಂದ ಆ ಮಕ್ಕಳನ್ನ ತುಂಬ ಚೆನ್ನಾಗಿ ಪ್ರೊಟೆಕ್ಷನ್ ಮಾಡುತ್ತೆ. ಅದು ಒಂದು ಮೇಯ್ನು ಉದ್ದೇಶ ಇಲ್ಲಾಗಿದೆ. ಹಾಗೆ ಬಿಳಿ ಬಟ್ಟೆನೇ ನಾವು ಹಾಕ್ತೀವಿ, ಅಗಸರು ಕೊಟ್ಟಿರ್ತಕ್ಕಂಥ ಬಿಳಿ ಸೀರೆ ಅಥವಾ ಬಿಳಿ ಡ್ರೆಸ್ಸು, ಸಾಮಾನ್ಯ ಸೀರೆನೇ ಉಡಿಸ್ತೀವಿ ಈ 3 ದಿವಸನೂ. ಈ ರೀತಿಯಾದಂತಹ ಶಾಸ್ತ್ರಗಳನ್ನು ಮಾಡ್ತೀವಿ. ಎಳ್ಳಿನಿಂದ ಮಾಡಿರ್ತಕ್ಕಂತಹ ಉಂಡೆ ಇಲ್ಲಿ ಪ್ರಧಾನವಾಗಿ ಮಾಡ್ತೀವಿ. ಚಿಗಿಲಿ ತಂಬಿಟ್ಟು ಅಂತೆಲ್ಲ ಹೇಳ್ತಾರಲ್ಲ ಆ ಥರ. ಮತ್ತು ಡ್ರೈ ಫ್ರೂಟ್ಸು ಎಲ್ಲ ನಾವು ಮಡ್ಲು ತುಂಬ್ತೀವಿ. ಯಾಕಪ್ಪ ಅಂದರೆ ನಾಳೆ ಸಂಜೆವರೆಗೂ ಆ ಮಗು ನಾವಿಲ್ಲಿ ಮಡ್ಲು ಕೊಟ್ಟಿರ್ತಕ್ಕಂತಹ ಆಹಾರವನ್ನು ತಿನ್ನಬೇಕು. ಇದು ಸಖತ್ ಎನರ್ಜಿ ಫುಡ್ಡು. ಎಳ್ಳು ಅಷ್ಟೇ, ಮತ್ತು ಆ ಚಿಗ್ಲಿ ತಂಬಿಟ್ಟು ಇವೆಲ್ಲ ಆ ಮಗುಗೆ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲವನ್ನ ಪ್ರೋಟೀನ್ಸ್ನೆಲ್ಲ ಕೊಡುತ್ತೆ. ಹಾಗೆ ಉದ್ದಿನಕಾಳು ಬೇಯಿಸೋದು ಇರ್ಬೋದು, ತುಪ್ಪ, ಒಣ ಕೊಬ್ಬರಿ ತುಂಬ ಜಾಸ್ತಿ ಕೊಡ್ತೀವಿ. ಇದೆಲ್ಲನೂ ಮಗುವಿಗೆ ಗರ್ಭಕೋಶ ಇರಬಹುದು ಅಥವಾ ಆ ಸ್ಕಿನ್ ಇರಬಹುದು, ಆ ಹೊಟ್ಟೆಯ ಎಲ್ಲ ಭಾಗಗಳನ್ನು ಒಂದು ಪುಷ್ಟಿಯನ್ನು ಕೊಟ್ಟು ಸಂರಕ್ಷಣೆ ಮಾಡುವಂತಹ ಎಲ್ಲವನ್ನು ನಾವು ಆಹಾರವಾಗಿ ನೀಡ್ತೀವಿ. ಇಲ್ಲಿ ಮಡ್ಲಕ್ಕಿ ಕಟ್ಟಿದ್ರಲ್ಲ, ಮಡ್ಲಕ್ಕಿ ಅಂದರೆ ಅದೇ ಚಿಗ್ಲಿ, ತಂಬಿಟ್ಟು, ಡ್ರೈ ಫ್ರೂಟ್ಸು, ಫ್ರೂಟ್ಸು ಈ ಥರದ್ದೆಲ್ಲ ಒಂದು ಇದಕ್ಕೆ ಕಟ್ತೀವಿ. ಒಂದು ಟವಲ್ಗೆ ಹಾಕಿ ಒಂದು ಮಡಿ ಬಟ್ಟೆಯಲ್ಲಿ ಕಟ್ಟಿರ್ತೀವಿ. ಅದು ನಾಳೆವರೆಗೂ ಅದನ್ನು ತಿನ್ನಬೇಕು ಆ ಮಗು. ಬಟ್ ಈಗಿನ ಕಾಲದವರು ಅಷ್ಟೆಲ್ಲ ತಿನ್ನಲ್ಲ, ಸ್ವೀಟ್ಸು ಜಾಸ್ತಿ ತಿನ್ನಬೇಕು. ಅವು ಎಷ್ಟಾದರೆ ಅಷ್ಟು ತಿಂತಾರೆ. ಆ ಮಿಕ್ಕಿದ್ದನ್ನು ಮತ್ತೆ ಅಗಸರಮ್ಮನಿಗೆ ನಾವು ಕೊಟ್ಬಿಡ್ತೀವಿ. ಇದೇ ರೀತಿ 3 ದಿವಸ ಸಹ ಮಾಡ್ತೀವಿ. ಕೆಲವರು 5 ದಿವಸ ಮಾಡ್ತಾರೆ. ಇದು ಗುಡಿಸಲು ಶಾಸ್ತ್ರ ಅಂತ ಹೇಳ್ತಾರೆ. ಈ ಗುಡಿಸಲು ಶಾಸ್ತ್ರ ಆದಮೇಲೆ ಮತ್ತೆ ನಾವು 5 ದಿವಸಕ್ಕೆ ಮನೆ ಒಳಗಡೆಗೆ ಕರ್ಕೊಳ್ತೀವಿ. ಅದನ್ನು ನೆಕ್ಸ್ಟು ಪಾರ್ಟ್ ವಿಡಿಯೋ ನಿಮಗೆ 2 ಅಥವಾ 3 ಭಾಗಗಳಾಗಿ ವಿಡಿಯೋ ಬರುತ್ತೆ. ಇದು ನಾವು ಗುಡಿಸಲು ಶಾಸ್ತ್ರದ ವಿಡಿಯೋ ಇವಾಗ ನೋಡ್ತಾ ಇದ್ದೀರಾ. 5 ದಿವಸ ಆದಮೇಲೆ 5ನೇ ದಿವಸದಲ್ಲಿ ಯಾವ ರೀತಿ ನಾವು ಮತ್ತೆ ಶಾಸ್ತ್ರ ಮಾಡ್ತೀವಿ, ಒಳಗಡೆಗೆ ಕರ್ಕೊಳ್ತೀವಿ ಅನ್ನೋದನ್ನು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಂತರ ಅದಾದಮೇಲೆ ಪುಣ್ಯಾಹ, ಯಾಕಂದರೆ ನಾವು ಇದು ಅಂಟು ಮುಟ್ಟು ಅಂತ ಹೇಳ್ತೀವಲ್ಲ, ಸೊ ಪುಣ್ಯಾಹ ಮಾಡಲೇಬೇಕು. ಪುಣ್ಯಾಹ ನಾವು 11ನೇ ದಿವಸ ಅಥವಾ 16ನೇ ದಿವಸ ನಾವು ಪುಣ್ಯಾಹವನ್ನು ಮಾಡ್ತೀವಿ. ಬೇಕಾದರೆ ದೊಡ್ಡ ಹೊಸ್ಗೆ ಅಂತೀವಿ. ಪುಣ್ಯಾಹ ಆದಮೇಲೆ ಇನ್ನೊಂದು ಹೊಸ್ಗೆ ಹಾಕಿ ಗ್ರ್ಯಾಂಡಾಗಿ ಒಂದು ಫಂಕ್ಷನ್ ಮಾಡ್ತೀವಿ. ಈ ಫಂಕ್ಷನ್ ಮಾಡೋ ಉದ್ದೇಶ ಏನಂದರೆ ಆ್ಯಕ್ಚುಲಾಗಿ ದೃಷ್ಟಿ ಆಗಬಾರ್ದು ಮಗುಗೆ ಮತ್ತು ಸುತ್ತಲವರಿಂದ ಪ್ರೊಟೆಕ್ಷನ್ ಬೇಕು ಅನ್ನೋದು ಒಂದು ಹಳಬರ ಒಂದು ಉದ್ದೇಶ. ಅಣ್ಣ ತಮ್ಮಂದಿರು ಇರಬಹುದು, ಅಕ್ಕಪಕ್ಕ ನೆಂಟರು ಇರಬಹುದು, ಎಲ್ಲ ನೆಂಟರನ್ನೆಲ್ಲ ಕರೆದು ನಾವು ಈ ಶಾಸ್ತ್ರನ ಮಾಡ್ತೀವಿ. ಅಂದರೆ ನಮ್ಮ ಮಗು ವಯಸ್ಸಿಗೆ ಬಂದಿದೆ, ನೀವು ಎಲ್ಲರೂ ಆ ಮಗುನ ಮೇಲೆ ಒಂದು ಕಣ್ಣು ಹಾಕಿ ನೋಡ್ಕೊಳ್ಳಿ, ಕಾಪಾಡಿ. ಎಲ್ಲೇ ಏನೇ ತೊಂದರೆ ಆದ್ರೂ ನಮ್ಮ ಮಗುನ ನೋಡ್ಕೊಳ್ತೀರಾ ನೀವು, ಆ ಒಂದು ಮಗುನ ರಕ್ಷಣೆ ಮಾಡ್ತೀರಾ ಅನ್ನೋ ಉದ್ದೇಶಕ್ಕೆ ಎಲ್ಲ ಕರೆದು ಮಾಡಿ ಮಾಡ್ತಾಯಿದ್ರು. ಅದು ಹಳೆ ಕಾಲದಲ್ಲಿ. ಈಗ ಉದ್ದೇಶಗಳು ಬೇರೆ ಬೇರೆ ಆಗಿರುತ್ತೆ. ಯಾಕಂದರೆ ಆ ಭಾವನೆಗಳು ಈಗ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಭಾವನೆಗಳ ಬಗ್ಗೆ ನಾನಿಲ್ಲಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಶಾಸ್ತ್ರದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಅಂದರೆ ಪೂರ್ವಜರ ಹಿಂದಿನ ಮರ್ಮವನ್ನು ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದೆಲ್ಲ ಆದಮೇಲೆ ಆರತಿ ಆಗಲೇಬೇಕಲ್ಲ, ಎಲ್ಲ ಹೆಣ್ಮಕ್ಳಿಂದ ಆರತಿ ಮಾಡಿ ಆ ಮಡ್ಲು ಕಟ್ಟಿರುವಂತಹ ಪದಾರ್ಥಗಳನ್ನು ಮಗು ನಮಸ್ಕಾರ ಮಾಡಿಕೊಂಡು ತಗೊಂಡು ಬಂದು ಅವಳಿಗೆ ನಿಶ್ಚಯ ಮಾಡಿರ್ತೀವಲ್ಲ 3 ದಿವಸ ಒಂದು ಜಾಗ, ಆ ಜಾಗದಲ್ಲೇ ಕೂತಿರ್ಬೇಕಾಗತ್ತೆ, ಏನು ಮುಟ್ಟಂಗಿಲ್ಲ, ಎಲ್ಲೂ ಓಡಾಡ. ಇದು ಗುಡಿಸಲು ಹೊಸ್ಗೆ ಅಂತ ಹೇಳ್ತೀವಿ. ಅದರ ಒಂದು ಭಾಗವನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ನಂತರ 5ನೇ ದಿವಸದ್ದು, ನಂತರ ದೊಡ್ಡ ಹೊಸ್ಗೆ ಫಂಕ್ಷನ್ ವೀಡಿಯೋಸು ನಿಮ್ಮ ಮುಂದೆ ತಗೊಂಡು ಬರ್ತೀನಿ. ನಿಮಗೆಲ್ಲ ಈ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀನಿ. ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು.